ಈ ವರ್ಷದ ಮೊದಲನೆಯ ಕೆಲಸ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಈ ಸಣ್ಣ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಹಾಗೆಯೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಕೃಪೆಯಿಂದ ಈ ಒಂದು ಸಣ್ಣ ಕೆಲಸಕ್ಕೆ ಕೈ ಹಾಕಿದ್ದೀನಿ. ನಿಮ್ಮೆಲ್ಲರ ಸಹಾಯ ಇರತ್ತೆ ಅಂತ ನಂಬಿ ಮುಂದಿನ ಕೆಲಸಕ್ಕೆ ನಾನು ಕಾಲಿಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಸಹಾಯ ಸಹಕಾರ ಖಂಡಿತ ನನಗೆ ಬೇಕು. ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಸೊ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಇದೇ ರೀತಿ ನಾನು ಮುಂದೆ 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 ಇನ್ನೂ ಕೂಡ ಬೆಳೀಲಿಕ್ಕೆ ನಿಮ್ಮೆಲ್ಲರ ಸಹಕಾರ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯವಿಟ್ಟು ಶೇರ್ ಮಾಡಿ. Thank you. Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ಒಂದು ವಿಚಾರಕ್ಕೆ ಬಂದಿರುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸಣ್ಣದಾಗಿ ಒಂದು ಚಿಕ್ಕ ಮಟ್ಟದಲ್ಲಿ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ಒಂದು ಹೆಣ್ಮಕ್ಳು ಎಲ್ಲರೂ ಕೂಡ ಮಾಡ್ಬೋದು. ಈಗ ಎಲ್ಲರೂ ಕೂಡ ಈ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ತುಂಬಾ ಕಡಿಮೆ ಬೆಲೆಯಲ್ಲಿ ರೀಸನಬಲ್ ಆಗಿ ಸ್ಯಾರಿಗಳ ವ್ಯಾಪಾರವನ್ನ ಸ್ಟಾರ್ಟ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಸೊ ನೋಡಿ, ಕಾಣ್ತಾ ಇದೆ ಅನ್ಕೊಂತೀನಿ, ನೋಡ್ತಾ ಇರ್ಬೋದು. ಸೊ ಸ್ಯಾರಿಗಳ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ಇಲ್ಲಿ ನಾನು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ವೆರೈಟಿ ಆಗಿರುವಂತಹ ಸ್ಯಾರಿಗಳ ಡಿಸೈನ್ಗಳನ್ನು ತೋರಿಸ್ತೇನೆ. ಹಾಗೇನೆ ನಿಮ್ಗೆ ಏನಾದ್ರು ಈ ಡಿಸೈನ್ಗಳು ಇಷ್ಟ ಆದ್ರೆ ನೀವು ಸ್ಕ್ರೀನ್ ಶಾಟ್ ಅನ್ನ ತಗೊಂಡು ಸೊ ವಾಟ್ಸಪ್ ಇಲ್ಲಿ ಕಾಣ್ತಿದೆ ನೋಡಿ ನಂಬರು, ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಮನೆ ಅಡ್ರೆಸ್ಸಿಗೆ ಸೊ ಕೊರಿಯರ್ ಮುಖಾಂತರ ನಾನು ಸೆಂಡ್ ಮಾಡ್ತೀನಿ. ಒನ್ ಆರ್ ಟೂ ಡೇಸಲ್ಲಿ ನಿಮಗೆ ರೀಚ್ ಆಗುತ್ತೆ. ಸೊ ಇಲ್ಲಿ ನಾನು ನಿಮಗೆ ಸೆಮಿ ಮೈಸೂರು ಸಿಲ್ಕ್ ಸೀರೆ ಆಗಿರ್ಬೋದು, ಹಾಗೇನೆ ಸೊ ಪ್ಯೂರ್ ಮೈಸೂರು ಸಿಲ್ಕ್ ಸೀರೆ ಆಗಿರ್ಬೋದು, ಅಥವಾ ಡೈಲಿ ವೇರ್ ಸ್ಯಾರಿಗಳಾಗಿರ್ಬೋದು. ಸೊ ಎಲ್ಲ ರೀತಿಯ ಕಲೆಕ್ಷನ್ಗಳನ್ನು ತೋರಿಸ್ತೀನಿ. ಸೊ ನಿಮ್ಗೆ ಯಾವ ರೀತಿ ಕಲರ್ ಅವೈಲೇಬಲ್ ಇರುತ್ತೆ, ಸೊ ಆ ರೀತಿ ಕಲರ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತೆಗೆದು ನನ್ನ ವಾಟ್ಸಪ್ ನಂಬರ್ಗೆ ಎಸ್ ಎಮ್ ಎಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಸೀರೆಗಳು ನಿಮ್ಮ ಮನೆ ಅಡ್ರೆಸ್ಸಿಗೆ ತಲುಪತ್ತೆ. ಹಾಗೆಯೇ ನೀವೇನಾದ್ರು ಸೀರೆಗಳನ್ನ ಪರ್ಚೇಸ್ ಮಾಡಿ ನೀವು ಕೂಡ ಸೇಲ್ ಮಾಡಬೇಕಂದ್ರೆ ಹೋಲ್ಸೇಲಲ್ಲೂ ಕೂಡ ನಮ್ಮಲ್ಲಿ ಸ್ಯಾರಿಗಳು ಸಿಗತ್ತೆ. ಸೊ ಖಂಡಿತ ದಯವಿಟ್ಟು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಈ ಸಣ್ಣ ಶ್ರಮಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರಿ, ದಯವಿಟ್ಟು ಅದೇ ರೀತಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಹೊಸ ಪೇಜ್ ಕೂಡ ಮಾಡಿದ್ದೀನಿ, ಫ್ಯಾಷನ್ ಸ್ಯಾರೀಸ್ ಕಲೆಕ್ಷನ್ ಅಂತ. ದಯವಿಟ್ಟು ಹೋಗಿ ಆ ಪೇಜಲ್ಲಿ ಸಪೋರ್ಟ್ ಮಾಡಿ. ಪ್ರತಿಯೊಬ್ಬರು ಕೂಡ ನಿಮ್ಮ ಕೈಲಾದಷ್ಟು ಒಬ್ರು ಕೂಡ ನಿಮ್ಮ ಕೈಲಾದಷ್ಟು ನಿಮ್ಗೆ ಇಷ್ಟವಾಗುವಂತ ಸ್ಯಾರಿಗಳನ್ನ ತಗೊಂಡು ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ನಾನು ಮೊದಲನೇದಾಗಿ ನಿಮ್ಗೆ ಇಲ್ಲಿ ನೋಡ್ಬೋದು, ನಾನು ಒಂದು ಸ್ಯಾರಿಯನ್ನ ತೋರಿಸ್ತೀನಿ. ಸೊ ಕಡಿಮೆ ಬೆಲೆಯಲ್ಲೇ ನಾನು ತೋರಿಸ್ತಾ ಇರೋದು. ತುಂಬಾ ಹತ್ತು ಸಾವಿರ ರೂಪಾಯಿ ಸೀರೆ, ಇಪ್ಪತ್ತು ಸಾವಿರ ರೂಪಾಯಿ ಸೀರೆಯನ್ನ ಖಂಡಿತ ತೋರಿಸ್ತಾ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ಕೂಡ ಕೈ ಎಡಕ ಬೆಲೆಯಲ್ಲಿ ಸಿಗುವಂತ ಸ್ಯಾರಿಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಗೊತ್ತು, ಮದುವೆ ಫಂಕ್ಷನ್ ಅಂದ್ರೆ ಸೊ ಜಾಸ್ತಿ ಸೀರೆಗಳನ್ನ ನೋಡ್ತಾ ಇರ್ತೀವಿ. ಹೆಣ್ಮಕ್ಳಾಗಿರ್ಬೋದು, ಮದುವೆ ಆದಂತವ್ರಾಗಿರ್ಬೋದು, ಎಲ್ಲರೂ ಕೂಡ. ಸೊ ನಾನು ಇವತ್ತು ರೀಸನಬಲ್ ಪ್ರೈಸ್ ಅಲ್ಲಿ ಇರುವಂತ ಸ್ಯಾರಿಗಳನ್ನ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಇಲ್ಲಿ ನಾನು ನಿಮ್ಗೆ ಮೊದಲನೇದಾಗಿ ತೋರಿಸ್ತಿರುವಂತ ಸ್ಯಾರಿಯನ್ನ ನೀವು ನೋಡ್ಬೋದು. ಸೊ ಇದು ಬಂದ್ಬಿಟ್ಟು ನಿಮ್ಗೆ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಟೈಪ್ ಅಲ್ಲೇ ಬರುತ್ತೆ. ಆದ್ರೆ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಅಂದ್ರೆ ಇಲ್ಲಿ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ಅಲ್ಲ, ಸೆಮಿ ಬಂದ್ಬಿಡುತ್ತೆ. ಸೊ ನೋಡ್ಬೋದು, ಇದರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇದೆ ಸ್ನೇಹಿತರೆ. ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ ಆಗುತ್ತೆ. ನೀವು ನೋಡ್ಬೋದು, ಜಸ್ಟ್ ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ. ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ನಿಮ್ಗೆ ಏನಾದ್ರು ಈ ಸ್ಯಾರಿ ಟೈಪ್ ಅಲ್ಲೇ ಸ್ಯಾರಿಗಳು ಬೇಕು ಅಂದ್ರೆ ಇಲ್ಲಿ ಕೆಲ ಮೇಲ್ಗಡೆ ಕಾಣ್ತಿದ್ದಿಲ್ಲ ವಾಟ್ಸಪ್ ನಂಬರು, ಆ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಯಾವ ತರ ಸ್ಯಾರೀಸ್ ಬೇಕು ಅಂತ ಹೇಳಿದ್ರೆ ನಾನು ಫೋಟೋಸ್ ಕಳಿಸ್ತೀನಿ. ನಿಮ್ಗೆ ಇಷ್ಟವಾಗುವಂತ ಸ್ಯಾರಿಯನ್ನ ನೀವು ಸೆಲೆಕ್ಟ್ ಮಾಡಿ ನನಗೆ ಒಂದು ಮಾರ್ಕ್ ಮಾಡಿ ಕಳಿಸಿದ್ರೆ ಸೊ ನಾನು ನಿಮ್ಗೆ ಆ ತರ ಸ್ಯಾರಿಯನ್ನ ಕಳಿಸ್ತೀನಿ. ನೋಡ್ಬೋದು ಇಲ್ಲಿ. ಸೊ ಸೆರಗ್ ಈ ತರ ಬರುತ್ತೆ. ತುಂಬಾ ಚೆನ್ನಾಗಿದೆ ಸ್ಯಾರಿಗಳಂತೂ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸೊ ಬ್ಲೌಸ್ ಕೂಡ ನಿಮ್ಗೆ ಈ ಪಿಂಕ್ ಕಲರ್ ಅಲ್ಲೇ ಬರುವಂತದ್ದು, ಅಂದ್ರೆ ರನ್ನಿಂಗ್ ದಲ್ಲೇ ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಯಾರಾದ್ರೂ ಹೋಲ್ಸೇಲ್ ಅಲ್ಲಿ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೇಕು, ಮನೆಯಲ್ಲೇ ಕುತ್ಕೊಂಡು ಮಹಿಳೆಯರು ಅಂತ ಯೋಚನೆ ಮಾಡ್ತಾ ಇದ್ರೆ, ಸೊ ಹೆಣ್ಮಕ್ಳು ಈ ತರ ಯೋಚನೆಗಳನ್ನ ಜಾಸ್ತಿ ಮಾಡ್ತಾ ಇರ್ತಾರೆ. ವರ್ಕ್ ಹೋಗಕ್ ಆಗ್ತಾ ಇರಲ್ಲ, ಮನೇಲೆ ಕುತ್ಕೊಂಡು ಏನಾದ್ರು ಓನ್ ಬಿಸ್ನೆಸ್ ಮಾಡ್ಬೇಕಂದ್ರು ಡೆಫಿನೆಟ್ಲಿ ಮಾಡಿ. ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ, ಇದು ಖಂಡಿತ ಈ ಸ್ಯಾರಿಯ ಪೇಜ್ ಫೋಟೋನ ನಾನು ಏನ್ ಇಲ್ಲಿ ಹಾಕೊಂಡಿದ್ದೀನಿ ನೋಡಿ. ಸೊ ಲಿಂಕ್ ತೆಗ್ದು ಸಾರಿ ಸೊ ಒಂದು ಸ್ಕ್ರೀನ್ ಶಾಟ್ ಕಳಿಸಿದ್ರೆ ಇದ್ರಲ್ಲಿ ಯಾವ್ಯಾವ ಕಲರ್ ಕಾಂಬಿನೇಷನ್ ಇದೆ ಕಳಿಸ್ತೀನಿ. ಸೊ ನೀವು ಖಂಡಿತ ಪರ್ಚೇಸ್ ಮಾಡ್ಬೋದು. ಒನ್ ಆರ್ ಟೂ ಡೇಸ್ ಅಲ್ಲಿ ಆಗುತ್ತೆ. ಹಾಗೆ ಯಾವುದೇ ರೀತಿಯಾಗಿ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರಲ್ಲ. ಶಿಪ್ಪಿಂಗ್ ಚಾರ್ಜಸ್ ನಿಮಗೆ ಎಕ್ಸ್ಟ್ರಾ ಖಂಡಿತ ಇರಲ್ಲ. ಕ್ಯಾಶ್ ಆನ್ ಡೆಲಿವರಿ ಕೂಡ ಇರೋದಿಲ್ಲ. ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ನೀವು ಮುಂಚೆನೆ ಬುಕ್ ಮಾಡಿ ತಗೋಬೇಕಾಗತ್ತೆ. ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಇಂಟ್ರೆಸ್ಟ್ ಇದೆ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಹಾಗೆ ನೀವು ತುಂಬಾ ಜನ ಕೇಳ್ತಾ ಇರೋದು ಮೈಸೂರು ಸಿಲ್ಕ್ ಸೀರೆ ಟೈಪ್ ಅಲ್ಲಿ ತೋರಿಸಿ ಅಂತ. ನಾನು ಇಲ್ಲಿ ಫೋಟೋ ಹಾಕಿದ್ದೀನಿ, ನೀವು ನೋಡ್ಬೋದು. ಸೊ ಇದೇ ಟೈಪ್ ಅಲ್ಲಿ ನಿಮಗೆ ಮೈಸೂರು ಸಿಲ್ಕ್ ಸ್ಯಾರಿ ಟೈಪ್ ಅಲ್ಲಿ ಬೇಕು ಅಂದ್ರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಈಗ ನಾನು ತೋರಿಸ್ತಾ ಇದ್ದು Mysore silk semi Mysore silk sarees. So ನೋಡಿ, ಇದರಲ್ಲಿ ಕಲರ್ ಆಪ್ಷನ್ ಕೂಡ ಇದೆ. ಈ ಕಲರ್ ಆಪ್ಷನ್ ಕೂಡ ನಾನು ಇಲ್ಲಿ ಕೆಳಗಡೆ ಹಾಕಿದ್ದೀನಿ, ನೀವು ನೋಡ್ಬೋದು. ಸೊ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ನೇಹಿತರೆ ಇದು. ಸೊ ನಾನು ನಿಮ್ಗೆ ವೇರ್ ಮಾಡಿರುವಂತ ವಿಡಿಯೋನು ಕೂಡ ಸೈಡಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು ನೋಡಿ. ಸೊ ಇದು ಬಾರ್ಡರ್ ಬರುತ್ತೆ, ಅಂದ್ರೆ ಇಲ್ಲಿ ಮೇಲ್ಗಡೆ ಬರುತ್ತೆ. ಸೊ ಇದು ಡೌನ್ ಅಲ್ಲಿ ಬರುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಸೊ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ನೋಡಿ, ಲೆಂತ್ ಕೂಡ ಚೆನ್ನಾಗಿದೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ನೇಹಿತರೆ ಸ್ಯಾರಿ ಅಂತೂ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಬ್ಲೌಸ್ ಕೂಡ ಯಾವ ರೀತಿ ಅಂತ ಸ್ನೇಹಿತರೆ ನೋಡಿ.
ನೋಡ್ತಾ ಇರ್ಬೋದು ಇಲ್ಲಿ ಬ್ಲೌಸ್ ಕೂಡ ಯಾವ ರೀತಿಯಾಗಿದೆ ಅಂತ. ಇದು ಬ್ಲೌಸ್ ಬರುತ್ತೆ ಸ್ನೇಹಿತರೆ. ಸೊ ಪ್ಲೈನ್ ಮತ್ತೆ ವಿತ್ ಈ ಕಡೆ ತರ ನಿಮ್ಗೆ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಕಾಣ್ತಾ ಇದೆಯಲ್ಲ, ಈ ತರ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ನಿಮ್ಗೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಸೊ ಎಲ್ಲಾ ಕಲರ್ಸ್ ಕೂಡ ಅವೈಲೇಬಲ್ ಇದೆ ನಿಮ್ಗೆ. ನೋಡಿ, ನಾನು ಕೆಳಗಡೆಯಲ್ಲಿ ಹಾಕ್ತೀನಿ. ಸೊ ಎಲ್ಲಾ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಇಷ್ಟವಾಗಿರುವಂತ ಕಲರ್ನ ನೀವು ಸೊ ಬುಕ್ ಮಾಡಿ ತಗೊಳ್ಬೋದು ಸ್ನೇಹಿತರೆ. ಸೊ ನೋಡಿ, ನೆಕ್ಸ್ಟ್ ನಾನು ನಿಮ್ಗೆ ಬೇರೆ ತರ ಡಿಸೈನ್ ಅಲ್ಲಿ ಸ್ಯಾರಿಗಳನ್ನ ತೋರಿಸ್ತೀನಿ. ಇಲ್ಲಿ ನಾನು ನಿಮ್ಗೆ ಜಸ್ಟ್ ಶಾಂಪಲ್ ಅಂತ ತೋರಿಸ್ತಾ ಇರೋದಷ್ಟೇ. ನಿಮ್ಗೆ ಯಾವ ತರ ಸ್ಯಾರೀಸ್ ಬೇಕು ಆ ತರ ಸ್ಯಾರೀಸ್ನ ನೀವು ಬೈ ಮಾಡಿ. ನೋಡಿ, ಸೇಮ್ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿಲಿ ನಾನು ಈಗ ತೋರಿಸಿದ್ನಲ್ವಾ, ಸೊ ಈಗ ನನ್ನ ಪ್ರೊಫೈಲ್ ಫೋಟೋದಲ್ಲಿ ನೀವು ಚೆಕ್ ಮಾಡ್ಬೋದು. ಸೇಮ್ ಅದೇ ತರ ಸ್ಯಾರಿ ಇರುವಂತದ್ದು ಮೈಸೂರು ಸಿಲ್ಕ್ ಟೈಪ್ ಅಲ್ಲಿ. ತುಂಬಾ ಜನ ಕೇಳ್ತಾ ಇದ್ರಿ ವೈಟ್ ಕಾಂಬಿನೇಷನ್ ಅಲ್ಲಿ ತೋರಿಸಿ ಅಂತ. ನೋಡಿ ಎಷ್ಟು ಸಖತ್ತಾಗಿದೆ ಅಂದ್ರೆ ಈ ಸ್ಯಾರಿ. ಸೊ ವೇರ್ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಇದ್ರ ಪ್ರೈಸ್ ಕೂಡ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ತುಂಬಾ ಚೆನ್ನಾಗಿದೆ. ಈ ಬ್ಲೌಸ್ ಬಂದ್ಬಿಟ್ಟು ಪಿಂಕ್ ಬರುತ್ತೆ. ಸೊ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ವೇರ್ ಮಾಡಿದ್ದೀನಿ ಇದೇ ತರ ಸ್ಯಾರಿನ. ಯಾರು ಇಂಟ್ರೆಸ್ಟ್ ಇರೋರು ದಯವಿಟ್ಟು ಚೆಕ್ ಮಾಡಿ, ಹಾಗೆ ಬೈ ಮಾಡೋದನ್ನ ಮಾತ್ರ ಮರಿಬೇಡಿ. ತುಂಬಾ ಚೆನ್ನಾಗಿದೆ. ನೀವೇನಾದ್ರು ಇದನ್ನು ಫಂಕ್ಷನ್ಗೆ ಉಟ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಸ್ಯಾರಿಗಳಂತೂ ನಿಮ್ಗೆ ಮೈಸೂರು ಸಿಲ್ಕ್ ಸ್ಯಾರಿ ತರನೇ ಇರುತ್ತೆ. ನೀವು ನೋಡ್ಬೋದು ಟೆನ್ ತೌಸಂಡ್ ಲೆವೆನ್ ತೌಸಂಡ್ ಇದೆ ಮೈಸೂರು ಸಿಲ್ಕ್ ಸ್ಯಾರಿ, ಒಂದ್ ಲ್ಯಾಕ್ ತನಕನೂ ಇದೆ ಅಂತಾನೆ ಹೇಳ್ಬೋದು. ಬಟ್ ನೀವು ಅಷ್ಟು ತಗೊಳಕ್ ಆಗಲ್ಲ ಅನ್ನೋರು ದಯವಿಟ್ಟು ಈ ಸ್ಯಾರಿಗಳನ್ನ ಬೈ ಮಾಡಿ. ಸಾವಿರದ ಒಂಬೈನೂರ ಐವತ್ತು ರೂಪಾಯಿ, ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ನೋಡಿ ಖಂಡಿತ ಚೆನ್ನಾಗಿದೆ, ಬೈ ಮಾಡಿ ಅಂತ ನಾನು ಹೇಳ್ತೀನಿ. ಇದರಲ್ಲಿ ಕಲರ್ ಕಾಂಬಿನೇಷನ್ ಕೂಡ ಇದೆ, ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ. ಸೊ ನಿಮ್ಗೆ ಇಷ್ಟವಾಗಿರುವಂತ ಕಲರ್ ಕಾಂಬಿನೇಷನ್ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರೋದು ನಂದಿ ಸ್ಯಾರೀಸ್ ಇದು. ಸೊ ನಂದಿ ಸ್ಯಾರೀಸ್ ಅಂದ್ರೆ ಯಾಕೆ ಹೇಳ್ತಾರೆ ಅಂದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆ ದನ ಮತ್ತೆ ಅದರ ಮಗು ನೀವು ನೋಡ್ತಾ ಇರ್ಬೋದು, ದನದ ಬಾರ್ಡರ್ ಇರುವಂತದ್ದು ನಂದಿ ಸ್ಯಾರೀಸ್ ಅಂತ ಹೇಳ್ತಾರೆ. ತುಂಬಾ ಸಾಫ್ಟ್ ಆಗಿದೆ ಸ್ನೇಹಿತರೆ. ಇಲ್ಲಿ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಮೂವತ್ತು ರೂಪಾಯಿ, ಸಾರಿ ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಸೊ ತುಂಬಾ ಚೆನ್ನಾಗಿದೆ. ಸೊ ಇದರಲ್ಲಿ ಕಲರ್ ಕಾಂಬಿನೇಷನ್ ಕೂಡ ಇದೆ ಸ್ನೇಹಿತರೆ. ನಿಮ್ಗೆ ಬ್ಲೂ ಸಿಗತ್ತೆ, ಜಸ್ಟ್ ನೆಕ್ಸ್ಟ್ ಬಂದ್ಬಿಟ್ಟು ಪರ್ಪಲ್ ಸಿಗತ್ತೆ, ಬ್ಲಾಕ್ ಸಿಗತ್ತೆ, ಆ ಎಲ್ಲ ಕಲರ್ ಕಾಂಬಿನೇಷನ್ ಅಲ್ಲೂ ಕೂಡ ನಿಮ್ಗೆ ಅವೈಲೇಬಲ್ ಇದೆ. ಸೊ ಒಂದು ತೋರಿಸ್ಬಿಡ್ತೀನಿ ನಾನು ಒಂದ್ಸರಿ, ಎಲ್ಲದನ್ನೂ ಓಪನ್ ಮಾಡಿ ತೋರ್ಸಕ್ ಹೋಗಲ್ಲ. ಸೆಮಿ ಬರ ಸೇಮ್ ಬರುತ್ತೆ ನೋಡಿ ಸ್ನೇಹಿತರೆ, ಕಾಣ್ಬೋದು. ಪರ್ಪಲ್, ಬ್ಲೂ, ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಯಾರು ಫೇರ್ ಆಗಿರೋರು ಸೊ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಅಷ್ಟೇನೆ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಬೈ ಮಾಡಿ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ತುಂಬಾ ಜನ ಕೇಳ್ತಾ ಇರ್ತಾರೆ, ನಾವು ಡೈಲಿ ವೇರ್ ಮಾಡಕ್ಕೆ, ಆಫೀಸ್ ವೇರ್ ಮಾಡಕ್ಕೆ ಸ್ಯಾರಿಗಳಿದ್ರೆ ತೋರಿಸಿ ಅಂತ. ಈ ಸ್ಯಾರಿಗಳನ್ನ ನೀವು ನೋಡ್ಬೋದು, ಡೆಫಿನೆಟ್ಲಿ ಬೈ ಮಾಡ್ಬೋದು. ಇದ್ರಲ್ಲೂ ಕೂಡ ಕಲರ್ ಕಾಂಬಿನೇಷನ್ ಇದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಓನ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್, ಆರ್ನೂರು ರೂಪಾಯಿ ಅಷ್ಟೇನೆ. ಸೊ ನೋಡಿ ತುಂಬಾ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ. ಸೊ ತುಂಬಾ ಚೆನ್ನಾಗಿದೆ. ಯಾರಿಗ್ಯಾರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ, ಸೊ ಕಾಣ್ತಾ ಇದೆಯಲ್ಲ ವಾಟ್ಸ್ಆಪ್ ನಂಬರ್, ಅದಕ್ಕೆ ಬೈ ಮಾಡಿ. ಸೊ ಒಂದು ಎಸ್ ಎಂ ಎ ಹಾಯ್ ಅಂತ ಕಳಿಸಿದ್ರೆ ನಾನು ರಿಪ್ಲೈ ಮಾಡ್ತೀನಿ. ಸೊ ನಿಮ್ಗೆ ಇಷ್ಟವಾಗಿರುವಂತ ಕಲರ್ನ ನೀವು ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ನೋಡ್ಬೋದು ಗ್ರೇ ಇದೆ, ಗ್ರೇ ವಿತ್ ಬ್ಲೂ ತರನೇ ಕಾಣುತ್ತೆ. ಇದು ನೆಕ್ಸ್ಟ್ ಬಂದ್ಬಿಟ್ಟು ಪರ್ಪಲ್. ಹಾಗೆ ಇದರಲ್ಲಿ ಕಲರ್ ಕಾಂಬಿನೇಷನ್ಗಳು ಕೂಡ ತುಂಬಾನೇ ಇದೆ ಅಂತಾನೆ ಹೇಳ್ಬೋದು.
ಮೆರೂನ್. ಸೊ ಈ ತರ ಹಾಗೇನೆ ಸ್ಕೈ ಬ್ಲೂ ಅಂಡ್ ವಿತ್ ನಿಮ್ಗೆ ಗ್ರೀನಿಶ್ ಬರೋ ತರ ಇದು. ಸೊ ಇದರಲ್ಲಿ ತುಂಬಾನೇ ಕಲರ್ ಕಾಂಬಿನೇಷನ್ ಇದೆ ಸರ್. ಈ ತರ ಸ್ಯಾರಿಗಳಿದೆ. ನಾನು ಇವತ್ತು ಸಿಂಪಲ್ ಆಗಿರುವಂಥ ಸ್ಯಾರಿಗಳನ್ನ ತೋರಿಸಿದ್ದೀನಿ. ಸೊ ನಾನು ದಯವಿಟ್ಟು ಪ್ರತಿಯೊಬ್ರು ಕೂಡ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಚೆಕ್ ಮಾಡಿ, ಬೈ ಮಾಡಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಂಗೆ ತುಂಬಾನೇ ಇಂಪಾರ್ಟೆಂಟು. ಇಷ್ಟು ದಿನ ಏನು ಸಪೋರ್ಟ್ ಮಾಡ್ತೀರೋ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇನ್ಸ್ಟಾಗ್ರಾಮ್ ಪೇಜನ್ನ ಫಾಲೋ ಮಾಡಿ. ವಾಟ್ಸಪ್ ನಂಬರ್ಗೆ ಇಂಟ್ರೆಸ್ಟ್ ಇರೋ, ಮೆಸೇಜ್ ಇರೋರು ದಯವಿಟ್ಟು ಒಂದು ನಿಮ್ಗೆ ಇಷ್ಟವಾದ ಸ್ಯಾರಿನ ಸ್ಕ್ರೀನ್ಶಾಟ್ ಕಳಿಸಿ, ಬೈ ಮಾಡಿ. ಪ್ರತಿಯೊಬ್ಬರು ಕೂಡ ಸಹಾಯ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you so much. ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. Thank you, bye.